ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಭಕ್ತಿಯನ್ನು ಕಾಪಾಡಿಕೊಳ್ಳಿರಿ. ಅದಕ್ಕೆ ಆಧಾರ ವಾಕ್ಯ ಒಂದು ತಿಮೋತಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎಂಟನೆಯ ವಚನ. ಭಕ್ತಿಯಾದರೂ ಎಲ್ಲ ವಿಧದಲ್ಲಿ ಪ್ರಯೋಜನವಾದದ್ದು, ಇದಕ್ಕೆ ಇಹಪರಗಳಲ್ಲಿಯೂ ಜೀವ vagdana ಉಂಟು. ನೋಡ್ರಿ, ಈ ಕಾಲಘಟ್ಟದಲ್ಲಿ ದೇವಭಕ್ತಿ ಕಡಿಮೆಯಾಗುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಅನೇಕ ನಾಗರೀಕರಣವು, ವಸತಿ ಸೌಕರ್ಯಗಳು ದೇವಭಕ್ತಿಯನ್ನು ಕಡಿಮೆ ಮಾಡುತ್ತಿದೆ. ವಿಜ್ಞಾನದ ರೀತಿಯಲ್ಲಿ ಯೋಚಿಸ್ತೇನೆಂದು ಹೇಳಿ ಮನುಷ್ಯನು ದೇವಭಕ್ತಿಯನ್ನು ಅಸಡ್ಡೆ ಮಾಡುತ್ತಿದ್ದಾನೆ. ಟಿ ವಿ, ವಿಡಿಯೋ, ಕಂಪ್ಯೂಟರ್ಗಳು, ಸ್ತೋತ್ರ, ಸಾಮಾಜಿಕ ಜಾಲತಾಣಗಳು ಕ್ರೈಸ್ತ ಕುಟುಂಬಗಳಲ್ಲಿ ಸೇರಿಕೊಂಡು ಸತ್ಯವೇದ ಓದುವುದಕ್ಕೂ ಪ್ರಾರ್ಥಿಸುವುದಕ್ಕೂ ಇಲ್ಲದೆ ಅನೇಕ ಕುಟುಂಬಗಳು ಭಕ್ತಿ ಇಲ್ಲದೆ ಜೀವಿಸುತ್ತಾ ಇದೆ. ಆದರೆ ಅನೇಕ ಇನ್ನೊಂದು ಕಡೆ ನಾವು ದೇವ ಭಕ್ತಿ ಉಳ್ಳವರಾಗಿ ಏನು ಪ್ರಯೋಜನ? ನನ್ನ ಮಕ್ಕಳಿಗಿನ್ನೂ ಮದುವೆ ಆಗಿಲ್ಲ, ನಮ್ಮ ವ್ಯಾಪಾರದಲ್ಲಿ ನಷ್ಟ ಆಗಿದೆ, ನನ್ನ ಮಗು ದಿಢೀರೆಂಬುದಾಗಿ ಸತ್ತು ಹೋಯಿತಲ್ಲ, ನಮಗೆ ಸಾಲ ಇದೆ, ನಮಗೆ ಕಷ್ಟಗಳು ಯಾಕೆ ಎಂಬುದಾಗಿ ದೇವರನ್ನು ಭಕ್ತಿಯನ್ನು ಬಿಟ್ಟು ದೂರ ಹೋಗ್ತಾರೆ. ಆದರೆ ದೇವರ ವಚನ ಹೇಳ್ತದೆ, ದೇವಭಕ್ತಿ ಇಹದಲ್ಲಿಯೂ ಪರದಲ್ಲಿಯೂ ಜೀವ vagdana ಉಂಟಂತೆ. ಆದುದರಿಂದ ನಾವು ಏನು ಬಿಟ್ಟರೂ ಭಕ್ತಿಯನ್ನು ಬಿಟ್ಟು ಬಿಡಬಾರದು. ಏಕೆಂದರೆ ದೇವ ಭಕ್ತಿಯೇ ದೊಡ್ಡ ಲಾಭ. ಹಲವು ಕಂಪನಿಗಳು ಆ ವರ್ಷದ ಕೊನೆಯಲ್ಲಿ ಎಷ್ಟು ಲಾಭ ಬಂದಿದೆ, ನಷ್ಟ ಬಂದಿದೆ ಲೆಕ್ಕ ಹಾಕ್ತದೆ, ಸ್ತೋತ್ರ ಲೆಕ್ಕ ಹಾಕ್ತಾರೆ. ಆ ಥರ ಲೆಕ್ಕ ಹಾಕಿದ್ರೆ ಈ ಭಕ್ತಿಯ ನಿಮಿತ್ತ ನಮಗೆ ಇಹಲೋಕದಲ್ಲೇ ಆಶೀರ್ವಾದ ಅಂತೆ, ಪರಲೋಕದಲ್ಲಿಯೂ ಆಶೀರ್ವಾದ ಇದೆಯಂತೆ. ಒಂದು ಸಾರಿ ಒಂದು ಸಮೀಕ್ಷೆಯನ್ನು ಮಾಡಿದರು. ದೇವಭಕ್ತಿ ಸದ್ಗುಣದಿಂದ ತುಂಬಿದಂಥ ಒಂದು ಕ್ರೈಸ್ತ ಕುಟುಂಬ, ಇನ್ನೊಂದು ಕಡೆ ದೇವಭಕ್ತಿ ಇಲ್ಲದ ದುರ್ಮಾರ್ಗದಲ್ಲಿ ಜೀವಿಸಿದಂಥ ಒಂದು ಕುಟುಂಬ. ಆ ಸಂತತಿಯ ಮೂರನೇ ಮತ್ತು ನಾಲ್ಕನೇ ಸಂತತಿಯ ಎಲ್ಲ ಜನರನ್ನು ಲೆಕ್ಕ ಹಾಕಿ ಲೆಕ್ಕ ಮಾಡಿದಾಗ ಈ ದೇವಭಕ್ತಿ ಉಳ್ಳ ಕುಟುಂಬದಲ್ಲಿ ಎಲ್ಲರೂ ಒಳ್ಳೆ ಕೆಲಸದಲ್ಲಿದ್ದರು, ಒಳ್ಳೆ ಕುಟುಂಬ ಇತ್ತು, ಮಕ್ಕಳು ಆಶೀರ್ವದಿಸಲ್ಪಟ್ಟಿದ್ದರು, ಶಿಕ್ಷಕರು, ಪ್ರಾಂಶುಪಾಲರು, ಒಳ್ಳೊಳ್ಳೆ ಅಧಿಕಾರಿಗಳು, ಪಾಸ್ಟರ್ಗಳಾಗಿದ್ದರು. ಆದರೆ ಇನ್ನೊಂದು ಕಡೆ ದೇವಭಕ್ತಿ ಇಲ್ಲದ ಕುಟುಂಬದಲ್ಲಿ ಅನೇಕ ಜನರು ಕಳ್ಳರಾಗಿದ್ದರು, ಓ ಸ್ತೋತ್ರ ಕೈದಿಗಳಾಗಿದ್ದರು, ಅನೇಕರು ಮಾನಸಿಕ ರೋಗಿಗಳಾಗಿದ್ದರು. ಅವರ ಜೀವನದಲ್ಲಿ ಆ ಕುಟುಂಬವನ್ನು ನೋಡಲಿಕ್ಕೆ ಆಗೋದಿಲ್ಲ, ಅಷ್ಟು ಆ ಕುಟುಂಬ ವಸ್ತುತ್ರ ಹಾಳಾಗಿ ಹೋಗಿತ್ತು. ಪ್ರೀತಿಯುಳ್ಳ ದೇವಜನರೇ, ಭಕ್ತಿಯ ಕುಟುಂಬ ಯಾವಾಗಲೂ ಆಶೀರ್ವದಿಸಲ್ಪಡುತ್ತದೆ. ಹಾಗಿರೋದಾದರೆ ನಮ್ಮಲ್ಲಿ ಭಕ್ತಿ ಇರಲಿ, ನಮ್ಮ ಮಕ್ಕಳಿಗೂ ಭಕ್ತಿಯನ್ನು ಕಲಿಸೋಣ. ವಸ್ತುತ್ರ ಭಕ್ತಿ ಎಲ್ಲದರಲ್ಲಿ ನಮಗೆ ದೈವಿಕ ಆಶೀರ್ವಾದವನ್ನು ತರುವಂಥದ್ದಾಗಿದೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ಈ ಕಡೆಯ ದಿನಗಳಲ್ಲಿ ಭಕ್ತಿ ಕಡಿಮೆಯಾಗುತ್ತಿರುವ ಈ ಕಾಲಘಟ್ಟಗಳಲ್ಲಿ ದೇವರೇ, ನಾವು ಭಕ್ತಿಯನ್ನು ಕಳಕೊಳ್ಳದೆ ನಿಮ್ಮ ಭಕ್ತಿಯನ್ನು ಕಾಪಾಡಿಕೊಳ್ಳುವಂತೆ, ಆತ್ಮಿಕ ವಿಷಯಗಳಿಗೆ ನಾವು ದೇವರೇ ಬೆಳೆಯುವಂತೆ, ಅದಕ್ಕೆ ಪ್ರಾಮುಖ್ಯತೆ ಕೊಡುವಂತೆ ಸಹಾಯ ಮಾಡಿರಿ. ನಮ್ಮ ಜೀವಿತದಲ್ಲಿ ಭಕ್ತಿ ಇಲ್ಲದ ಹಾಗೆ ಭಕ್ತಿಹೀನರಾಗಿ ಮಾಡುವ ಎಲ್ಲ ಸಂಗತಿಗಳನ್ನು ತೆಗೆದುಹಾಕ್ರಿ. ನಾವು, ನಮ್ಮ ಕುಟುಂಬ, ಮಕ್ಕಳು, ನಮ್ಮ ಸಭೆ ಎಲ್ಲರೂ ಭಕ್ತಿಯುಳ್ಳವರಾಗಿ ಜೀವಿಸಬೇಕಪ್ಪ. ಈ ದಿನ ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ಭಕ್ತಿಯುಳ್ಳವರಾಗಿ ಜೀವಿಸೋಣ. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.